ಬೆನ್ನಿನ ಬೇಷ ಕಟ್ದಿರ್ತಾರಂತ, ಅದಕ್ಕೆ ಮಬ್ಬಕ್ರಂತ.
ಹೌದು.
ಕಾಯ್ತಿರ್ತಾರಂತಲ್ಲ, ಚುರುಕಾಕತ್ತ.
ಹ್ಮ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ.
ಬೆನ್ನಿ ತಿನ್ಬಾರ್ದು.
ಸೊ ಇವತ್ತು ಹಿಂಡಿ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಾಕಂತೀನಿ. ಅನ್ವಿತಾ ಬೆಳಗ್ಗಿನ ಫೋನ್ ಮಾಡಿಲ್ಲ, ಆಕಿನ ಎಬ್ಸಿದ್ದ ಫೋನ್ ಮಾಡಿ. ಹಸ್ಬೆಂಡ್ ಇವತ್ತು ವೀಕ್ಲಿ ಆಫು, ಸೊ ಹಂಗಾಗಿ ಡ್ಯೂಟಿ ಹೋಗಿಲ್ಲಲ್ಲ ಅಂತೇಳಿ ಸೊ ಎದ್ದಿದ್ದು ಲೇಟ.
ತುಪ್ಪ ಹಾಕೊಂಡ್ ತಿನ್ನು, ಬೆಣ್ಣೆ ತಿನ್ಬೇಡ ನೀನು. ತುಪ್ಪ ಹಾಕೊಂಡ್ ತಿನ್ನು.
ಬೆಣ್ಣೆ ತಿನ್ಬಾರ್ದಂತ ರವೀನ್, ಏನೋ ಮಬ್ಬಕ್ಕರ ಅಂತ.
ಹ್ಮ್.
ತುಪ್ಪ ತಿನ್ನಲ್ಲ,
ಅದಕ್ಕೆ ಒಪ್ಕೋಬೇಕು ಅರಿವಿನ.
ಬೆಣ್ಣೆ ಬರಬತ್ಲನ ತಿಂತಾನ ಹಿಂಗ ತಗೊಂಡು ನನ್ನಂಗ.
ಹ್ಮ್ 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 ಹ್ಮ್
ಬೆಣ್ಣೆ ಗುಳುಂ ಗುಳುಂ ನುಂಗ ಅಂತೀನು. ಅದು ಫ್ರೆಶ್ ಬೆಣ್ಣೆ ಇರ್ಬೇಕು, ಈಗ ಮಾಡಿರ್ತಾರಲ್ಲ ಅವಾಗಿನ ಬೆಣ್ಣೆ ಅಷ್ಟ ತಿನ್ನಕ್ ಮನಸ್ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದ ಇವತ್ತು ಮಾಡಿದ್ ನಾಳೆ ತಿನ್ನಂದ್ರೆ ತಿನ್ನಕ್ ಇಷ್ಟ ಆಗಲ್ಲ. ಅನ್ವಿತಾ ಫೋನ್ ಮಾಡಿದ್ಲು, ಇವತ್ತು ಹಸ್ಬೆಂಡ್ ಹೋಗಕ್ಕಂತಾರ ಹಾಸ್ಟೆಲ್ಕ. ಸೊ ಏನೇನು ಬೇಕು ಅಂತೇಳಿ, ಏನೇನು ಕೊಟ್ಟು ಕಳಿಸ್ಬೇಕು ಅಂತಂದು ಹೇಳಿದ್ಲು. ಸೊ ಎಲ್ಲ ರೆಡಿ ಮಾಡಿ ಇಟ್ಟೇನಿ.
ಬೇಡ.
ಸೊ ನೋಡ್ರಿ, ಹಾಸ್ಟೆಲ್ಗೆ ಹೊಂಟ್ರ ನಾವು ಬರ್ತೀವಿ ಅಂತಂದ್ರ ಕರ್ಕೊಂಡು ಹೋಗವಲ್ರ, ಬಿಟ್ಟು ಹೊಂಟಾರ.
ನೋಡಿ, ಈಗ ಮೊನ್ನೆರ ಹೋಗಿ ಬಂದಿದ್ದಾರೆ, ಅದಕ್ಕೆ ಬೇಡ ಅಂತ ಹೇಳಿದ್ದೀನಿ.
ಈಗ ಆತನ ಹದಿನೈದು ದಿನ ಆತನ
ಅವ್ರಿಗೂ ಟಯರ್ಡ್ ಆಗ್ತದ. ಹ್ಮ್ ಹದಿನೈದು ದಿವಸ ಆತ ಅಷ್ಟ.
ಹದಿನೈದು ದಿನ ಆತು. ಲಾಂಗ್ ಜರ್ನಿ ಒಂದಾಗತ್ತ, ಟಯರ್ಡ್ ಆಗಿಬಿಡ್ತೀವಿ.
ಹ್ಮ್
ಈಗ ಆರಾಮಾಗಿ ಎರಡು ದಿನ ಆಗೈತಿ.
ಹ್ಮ್
ಸೊ ಆರಾಮಾಗೈತಿಲ್ಲ ಅಂತಂದು ಅದಕ್ಕೆ ನಾನು ಬರ್ತೀನಿ ಅಂತ ಅನ್ನಕಂತಿರೋದು.
ಮತ್ತೆ ಆರಾಮ್ ತಪ್ಪಕಂತ ಬರಾಕತ್ತೀನ, ಅದಕ್ಕೆ ಬೇಡ ಅನ್ನೋದು.
ಸೊ ನೋಡ್ರಿ, ತಾವಾದ್ರ ಹದಿನೈದು ದಿನದಾಗ ಹೊಂಟ್ರ, ನಮ್ಮನ್ನಾದ್ರ ಕರ್ಕೊಂಡು ಹೋಗವಲ್ರ.
ಯಾಕಂದ್ರೆ ನಾವು ಒಬ್ಬರಾದ್ರೆ ನಾವು ಹೆಂಗಾರ ಹೋಗಿ ಬಂದ್ಬಿಡ್ತೀವಿ. ನಿಮ್ನ ಕರ್ಕೊಂಡು ಹೋದ್ರೆ ನಾವು ನಿಂತ್ಗಿಡಬೇಕು.
ಹ್ಮ್ ನೀ ಯಾಕೆ ನಿದ್ದಿಗೆಡ್ತಿ?
ಮತ್ತು ಹುಡುಗ ನಿಂತ್ಕೊಂಡಾಗ ಮತ್ತೆ ಬೀಳ್ತಾನ.
ಅವನು ಮಕ್ಕೊಂಡ್ಬಿಡ್ತಾನ, ನೀನು ಮಕ್ಕೊಂಬಿಡು, ನಾವು ಮಕ್ಕೋತೀವಿ. ಆ್ಯಂಡ್ ಇನ್ನೊಂದೇನಂದ್ರೆ ಅಲ್ಲಿ ಹೋದ್ರೆ ಸ್ವಲ್ಪ ಖರ್ಚುನು ಜಾಸ್ತಿ ಬರ್ತೈತೆ ಫ್ರೆಂಡ್ಸ್. ಅದ ರೀಸನ್ಗನ ಬಿಟ್ಟು ಹೊಂಟಾರ ನೋಡ್ರಿ, ಖರ್ಚು ಜಾಸ್ತಿ ಬರ್ತಂತೇಳಿ. ಸೊ ಏನು ಮಾಡೋದು, ಇವ್ರು ಹೋಗೋದು ನೋಡಿದ್ರೆ ನಾನು ಹೋಗ್ಬೇಕು ಅನ್ಸಾಕತೈತಿ. ನಾನು ಬರ್ತೀನಿ.
ಬೇಡ.
ಇಲ್ಲ, ನಾನು ಬರೋಕೇನ.
ಪಪ್ಪ ಮಮ್ಮಿ ಕರ್ಕೊಂಡು ಹೋದ್ರೆ ನಾನು ಬರ್ತೇನೆ.
ಹೌದಾ? ಅವನು ಬರ್ತೇನೆ ಆಗಪ್ಪ.
ಹ್ಮ್ ಅದ ನಾ ಬಂದ್ರೆ ಅವನು ಬರ್ತಾನೆ.
ಬಿಡಕ್ ಮಾತ್ರ ಬಿಟ್ಟ.
ಹ್ಮ್
ಹ್ಮ್
ಈಗ ಅರವಿಂದ ಸ್ಕೂಲ್ ರಜಾ ಐತಲ್ಲ ಫ್ರೆಂಡ್ಸ್, ಇನ್ನೂ ಒಂದು ವಾರ ಒಂದು ಸ್ಕೂಲ್ ಸ್ಟಾರ್ಟ್ ಆಗಕ. ಸೊ ಹೋಗಿ ಬಂದ್ರ ಅಂತಂದು ಹಂಗೆ ನೋಡಕ್ ಹೋದ್ರ ಹೋಗ್ಬೇಕಂತಂದು ಅನ್ಸಕತೈತಿ. ಇವ್ರು ನೋಡಿದ್ರ ಬ್ಯಾಡ ಅನ್ನಕಂತಾರ. ಅಲ್ಲಿ ಹೋಗಕ್ ಪ್ಲಾನ್ ಮಾಡಿ ನೀನು ಐದಾರು ದಿನ ಮ್ಯಾಲೇನ ಆತು.
ಹ್ಮ್
ಆಕಿ ಲಿಸ್ಟ್ ಹೇಳಿರೋದ ನಿನ್ ಹೇಳ ಏನೇನ್ ತಗೊಂಬರ್ಬೇಕು ಅಂತೇಳಿ.
ಹ್ಮ್
ಮತ್ತ ಆಕಿಗೆ ಹೇಳಿದ ಪ್ಲಾನ್ ಮಾಡಿ ನೀನು ತಾನಂದ್ರ ಹದಿನೈದು ದಿನ ಕುಂಟನ ನಮ್ಮ ಕರ್ಕೊಂಡು ಹೋಗಕ್ ಅಲ್ಲೇ.
ಹ್ಮ್ ಕರ್ಕೊಂಡು ಹೋಗ್ತೀನಿ.
ಇಲ್ಲ, ನೀವು ನೀವು ಹೋಗೋದು ನನಗೂ ಬರ್ಬೇಕು ಅನ್ಸಕತೈತಿ.
ನಾನು ಬರ್ತೇನೆ. ಅದನ್ನ ಹಾಕ್ಬೇಕಂತ ಐತಿ.
ಅದನ್ನ
ಇದನ್ನ
ಹಂಗ ತೋರಿಸ್ತಾರ. ಒಟ್ಟು ಮೂರು ಟೈಪ್ ಪಾಸ್ತಾ ಬರ್ತೈತಿ. ಅದ್ರಾಗ ಒಂದು ಟೈಪ್ ತೋರ್ಸ್ಯಾರ.
ಮೂರ್ ಟೈಪ್.
ಕತ್ರಿಯಲ್ಲಿ ಇಟ್ಟಿ, ಕತ್ರಿ ಇರುದನ್ನ ಇಲ್ಲ ಅಡುಗೆ ಮನೆಗೆ ಇಲ್ಲೇ ತೊಂಬ ಕತ್ರಿ. ಸೊ ಎಸ್, ಈಗ ನೋಡ್ರಿ ನಾಷ್ಟಾಕ ಇವತ್ತು ಪಾಸ್ತಾ ಮಾಡಕ್ಕಂತೀನಿ. ಸೊ ನಿನ್ನೆ ಇಲ್ಲ ಮೊನ್ನೆ ಏನು ಹೋಗಿದ್ವಲ್ಲ ಮಾರ್ಕೆಟ್ಗೆ, ಸೊ ಪಾಸ್ತಾ ತೊಗೊಂಬಂದ್ವಿ. ಈ ಟೈಪು ಎಷ್ಟಕ್ಕೊಂದು ದಿನ ಆಯ್ತು ಪಾಸ್ತಾನ ಮಾಡಿದ್ದಿಲ್ಲ. ಯಾವಾಗ ಮಾಡಿದ್ದು ಅಂತಂದ್ರೆ ಮೇ ಬಿ ನಮ್ಮ ಭೀಮಣ್ಣ ಬಂದಿದ್ಲ ನೋಡ್ರಿ, ನನ್ನ ತಂಗಿ ನಾದ್ನಿ. ಸೊ ಅವಾಗ ಮಾಡಿದ್ದು ಪಾಸ್ತಾ. ಸೊ ಅವಾಗ ಮಾಡ್ದಕ್ಕೆ ಅವಳು ಮಾಡೇ ಇಲ್ಲ, ಒಂದು ಎರಡು ತಿಂಗಳನ ಆಗೈತೆ ಏನ ತೊಗೊಂಬಂದು. ಸೊ ಈ ಪಾಸ್ತಾ ಮಾಡೋಕೆ ನೀರು ಕುದಿಯಾಕೆ ಇಟ್ಟೇನಿ. ಕುದಿಯೋನಾರ ಇವನ್ನ ಪಾಸ್ತಾ ಕುದಿಸ್ಕೊಂತೀನಿ. ಕುದಿಸ್ಕೊಂಡು ನೀರು ಬಸದ ಒಗ್ಗರಣೆ ಕೊಟ್ಬಿಡ್ತೀನಿ ಅದಕ್ಕೆ. ಸೊ ಎಳ್ನೀರು ಕುಡಿತೀನಿ. ಇದು ಒಂದೇ ಎಳ್ನೀರು ಉಳ್ದೈತೆ ನೋಡ್ರಿ. ನಿನ್ನೆ ಕುಡಿಬೇಕಂದ್ರೆ ನಾಳೆ ಕುಡಿ ಕುಡಿದ್ರಾತಂತೆ ಕುಡಿಲಿಲ್ಲ. ಗಂಜಿ ಐತಿ, ಮಸ್ತ್ ಗಂಜಿ ಐತಿ.
ಮಾಮ ಅಂದ್ರ ರೂಮ್ನ್ಯಾಗ ಇರ್ತ.
ಕತ್ರಿ ಸರಿಗೆ ಅದು ಸರಿಗೆ ತಂದ
ಯಾವ್ದು?
ನೋಡ್ರಿ, ಅರ್ಧ ಎಳ್ನೀರು ಚೆಲ್ ಬಿಟ್ಟಾರ ವೀನ.
ಅದು ಮುಂದ ಕೂತ್ಕೊಂಡು ಇನ್ನೊಂದು.
ಹ್ಞೂ ಇಲ್ಲ ಇಲ್ಲ, ಒಂದು ಗ್ಲಾಸ್ ಹತ್ತಕ್ಕಿಲ್ಲ, ಅರ್ಧ ಗ್ಲಾಸ್ ಅದ.
ಮಮ್ಮಿ,
ಹ್ಞೂ
ನಾಳೆ ಈ ಫಸ್ಟ್ ಮಾಡ ನೋಡಿಲ್ಲಿ, ಈ ಫಸ್ಟ್ ಮಾಡಿ.
ಹ್ಞೂ ದಿನ ಅದನ್ನ ಮಾಡೋಣ, ದಿನ ಕುದಿಸ್ತೀನಿ, ನೆನ್ಸಂಗಿಲ್ಲ.
ಮಮ್ಮಿ.
ಹ್ಞೂ
ಆ
ಏನು ಏನು ಮಾಡಿದಿ ನಿನ್ನೆ? ಆರ್ ಸಿ ಬಿ ಬರ್ದಿದ್ದೆ ನೋಡ್ರಿ. ನನ್ನ ಹೆಸರು, ಪಪ್ಪನ ಹೆಸರು, ಅನ್ವಿತನ ಹೆಸರು, ಅರವಿಂದನ ಹೆಸರು ಬರ್ದು ಕೆಳಗೆ ಆರ್ ಸಿ ಬಿ ಅಂತ ಬರ್ದಾನ. ಸ್ಟಾರ್ಟಿಂಗು ಸ್ಮಾಲ್ ಲೆಟ್ರ್ ಬರ್ದಾನ, ಆ ನಂತರ ಸಿ ಮತ್ತು ಬಿ ಬಿಗ್ ಲೆಟ್ರ್ ಬರ್ದಾನ ನೋಡ್ರಿ. ಹಾಂ, ಸ್ಟಾರ್ಟಿಂಗುನು ಬಿಗ್ ಲೆಟ್ರನ್ನ ಬರಿಬೇಕು. ಇಲ್ಲಿ ಸ್ಮಾಲು, ಇಲ್ಲಿ ಬಿಗ್ಗು. ಹ್ಞೂ ತಗೋ.
ಇದು ಆರ್ ಆರ್
ಸ್ಮಾಲ್ ಲೆಟ್ರ್ ಬರ್ದು ಯಾರು, ಅದನ್ನು ಬಿಗ್ ಲೆಟ್ರ್ ಬರೀಬೇಕಿತ್ತು.
ಇಲ್ಲ, ಆರ್ ಆರ್ ಸ್ಮಾಲ್ ಲೆಟರ್ ಹಿಂಗ್ ಬರ್ತೈತ್ಲ, ಹಿಂಗ್ ಬರ್ತೈತೆ.
ಹಿಂಗೂ ಬರ್ತೈತಿ.
ಪಪ್ಪ.
ಹ್ಞೂ, ಬೋಲ್ ಬೋಲ್ ಬೋಲ್.
ಎಷ್ಟೊತ್ತಿಗೆ ಹೋಗಿ ಯಾವ್ದು ನೀನು?
ಈಗ ಆಫೀಸ್ಗೆ ಹೋಗಿ ಬಂದವನ ರೈಟ.
ಆಫೀಸ್ಗೆ ಹೋಗಿ ಬಂದವನ ರೈಟ ನಮ್ಮನ್ನ ಬಿಟ್ಟು.
ಹ್ಞೂ.
ಮಮ್ಮಿ, ನೀವತ್ತು ನೂಡಲ್ಸ್ ಮಾಡ್ಬೇಕಾಗಿತ್ತು.
ಈಗ ಮಾಡಾಕಂತಿಲ್ಲ ಪಾಸ್ತಾ.
ಮಮ್ಮಿ, ಮಮ್ಮಿ, ಉದ್ದನು ಪಾಸ್ತಾ ಯಾಕೆ ಮಾಡ್ತಿಲ್ಲ ನೀನು?
ಎಲ್ಲ ಒಂದಾವು, ಶೇಪ್ ಅಷ್ಟ ಚೇಂಜ್.
ಆದ್ರೆ ನಂಗೆ ಇಂಥ ಭಾಳ ಇಷ್ಟ.
ಹ್ಮ್ ಇದ್ರಾಗ ತೋರ್ಸ್ಯಾರಂತೆ ಇಂಥ ಭಾಳ ಇಷ್ಟ.
ಮ್ಯಾಂಗೋ,
ಗೋಕಾಕ್ ಮ್ಯಾಂಗೋ ಅಲ್ಲೋ, ಗೋಯ್ ಮ್ಯಾಂಗೋ.
ಗೋವಾ ಮ್ಯಾಂಗೋ.
ಹ್ಞೂ ಮನೆ ಈಗ ಮಧ್ಯಾಹ್ನಕ್ಕೆ ತಿನ್ನುವಂತ ಇಡು. ನೋಡ್ರಿ ಗೋಯದ್ ಮಾವಿನ ಹಣ್ಣು ನಂಗೆ ಭಾಳ ಇಷ್ಟ ಇಂಥ ಮಾವಿನ ಹಣ್ಣು ಅಂತಂದ್ರೆ ಗೋಯದ್ ಮಾವಿನ ಹಣ್ಣು.
ಎಷ್ಟು ದೊಡ್ಡದೈತ! ನಂಗೂ ಭಾಳ ಇಷ್ಟ.
ಒಂದು ಸ್ವಲ್ಪನೂ ಹುಳಿ ಇರಂಗಿಲ್ಲ, ಅದಕ್ಕಿಷ್ಟ
ಏನ ಅವು ಏನೂ ಇಷ್ಟ ಇಲ್ಲ ಅಂತ ನಿಮಗೆ?
ಗೋಯದ್ ಮಾವಿನ ಹಣ್ಣು.
ನಂಗೂ ಇಷ್ಟ ಇಲ್ಲ ಅಂತ ನಿಮಗೆ.
ನಿನಗ ಇಷ್ಟ ಇಲ್ಲ ನೋಡು, ಮ್ಯಾಂಗೋ ಇಷ್ಟ ಇಲ್ಲ ಅನ್ನೋರು ಈ ಜಗತ್ನಾಗ ಯಾರು ಇಲ್ಲ ಅನ್ಸುತ್ತ. ಎಲ್ಲರೂ ಅಚ್ಚುಮೆಚ್ಚಿನ ಹಣ್ಣದು. ನೋಡ್ರಿ ಪಾಸ್ತಾ ಕುದಿಸ್ಕೊಂಡು ಈಗ ಉಳ್ಳಾಗಡ್ಡಿ, ಟಮಟೆನೂ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ, ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೀನಿ. ಈಗ ಒಗ್ಗರಣೆ ಹಾಕಕ್ಕಂತೀನಿ ನೋಡ್ರಿ ಪಾಸ್ತಾಕ್ಕ. ಏನದು
ಎಣ್ಣೆ.
ಹೆಂಗೆ ಕೆ ಜಿ?
ನೂರ ನಾಲ್ಕುನೂರು ರೂಪಾಯಿ.
ನಾಲ್ಕುನೂರು ಕೆ ಜಿ.
ಹ್ಞೂ, ಎಮ್ಮೆ ಬೆಣ್ಣೆ ಹೌದನ?
ಹ್ಞೂ
ಎದ್ರ ಕಾಸ್ಲಿ?
ಅದ ಸ್ಟೀಲಿಂದ ಕಾಸು. ಅದು ಮತ್ತೆ ಸೋಸಿ ಮತ್ತು ಇದು ಮಾಡ್ಬೇಕಂದ್ರೆ ಬೋಗಾನಿ ಹೊಲಸಾಗಲ್ಲ. ಹ್ಞೂ ಇಲ್ಲಿ ನಮ್ದು ಎಟ್ಟೈತಿ?
ನೋಡಿ, ಕಲರ್ ಎರಡು ಅದಾವಲ್ಲ ಸೇಮ್.
ಹ್ಞೂ ಎರಡು ಸೇಮ್ ಅದಾವ.
ಮತ್ತು
ಎಷ್ಟೈತಿ?
ಒಂದು ಕಿಲೋ ಮ್ಯಾನ್ ನೂರು ಗ್ರಾಮ್, ಇದೊಂದು ನಮ್ಮದೊಂದು ಐವತ್ತು ಗ್ರಾಮ್, ನೂರು ಗ್ರಾಮ, ಎರಡುನೂರು ಗ್ರಾಮ.
ಹ್ಞೂ ಒಂದು ಎರಡು ತಿಂಗ್ಳು ಬರ್ತನ ಅದು ಬೆಣ್ಣೆ.
ಈಗ ಏನು ಒಂದು ತಿಂಗಳು ಒಂದು ತಿಂಗಳು ಮಾಡ್ಬೋದು.
ಹ್ಞೂ ಫುಲ್ ಜೋರು ಇಟ್ಟಿನಾ?
ಹ್ಞೂ.
ಸ್ವಲ್ಪ ಸಣ್ಣ ಇಡ್ಬೇಕಿತ್ತು.
ಯಾಕೆ?
ಯಾಕೆ?
ಇದು ಕೋಲ್ಡ್ ಆಗ್ಬಿಟ್ಟತಿ. ಫ್ರಿಜ್ನಾಗ ಇಟ್ಕೊಂಡು ತಂದಿರ್ತಾರ, ಜಲ್ದಿ ಕಾಯೋದೇ ಇಲ್ಲ ಅದು, ಆರೋದೇ ಇಲ್ಲ.
ಹ್ಞೂ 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 ಅರಿವಿನ ಹೊರಗೆ ಹೋಗಿರ್ಬೇಕು ಅನ್ಸುತ್ತ, ಅವ್ನ ಅವಾಜನ ಇಲ್ಲ.
ಹೌದು.
ನಿಮ್ಮ ಮನ್ಯಾಗ ಅವಾಜ್ನ ಇರಂಗಿಲ್ಲ ಬಿಡ, ಇದ್ರೂ ಅವಾಜ್ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಇದು ಮಾಡಕತ್ತಿರ್ತಾನ, ಲ್ಯಾಪ್ಟಾಪ್ ಮುಂದೆ ಕೂತಾನ.
ಹ್ಞೂ ಏನು ಮಾಡಕತ್ತಾನ ಲ್ಯಾಪ್ಟಾಪ್ನಾಗ? ಹ್ಞೂ
ಎಷ್ಟು ಇರಬಾರ್ದು. ಮೊಸರು ಮಿಕ್ಸ್ ಮಾಡಿಬಿಡ್ತಾರ ಅವರು.
ಹ್ಞೂ
ಮೊಸರು ಮಿಕ್ಸ್ ಮಾಡಿ ಫ್ರಿಜ್ನಾಗ ಇಟ್ಬಿಡ್ತಾರ, ಹಂಗೆ ಗಟ್ಟಿ ಬರ್ತದ.
ಹ್ಞೂ ಮತ್ತೆ ಚಲೋ ಐತೆ ಅಂದಿಲ್ಲ ಮತ್ತೆ.
ಎಮ್ಮಿ ಬೆನ್ನಿದು.
ಅದ ಎಮ್ಮೆ ಬೆಣ್ಣೆ ಚಲೋ ಐತಿದ ಅಂತ ಅಂದಿನಿ ಫಸ್ಟ್ ತೊಗೊಂಬರ್ರಿ.
ಕಲರ್.
ನೋಡೋದು ಎಷ್ಟು ಇದು ಐತದ.
ಹ್ಮ್ ಈಗಾಗಲೇ ಹೊತ್ತಾಗದ ಬಿಡು.
ಹಾಂ, ಕೈಯಾಡ್ಸ್ ಮತ್ತ.
ಹ್ಮ್ ಇದನ್ನ ಇದ್ರ ಇತ್ತು ನೋಡು.
ಫೋನ್ ನಂಬರ್ ಇದ್ರೆ ಹಚ್ಚಿ ಹೇಳ ಅವ್ರಿಗೆ.
ಏನು ಮಾಡು ಬಿಡು.
ಹ್ಞೂ, ಮೊಸರು ಕು ಕುದಿಯಾಕಂತ್ರ ವಾಸನೆ ಬರ್ತಲ್ಲ, ಹಂಗೆ ಬರಾಕಂದೈತೆ ಅದು ವಾಸನೆ.
ಹ್ಮ್
ಫೋನ್ ಹಚ್ಚಿ ಹೇಳವ್ರಿಗೆ,
ಹ್ಮ್
ಏನು ರೀ ಬರೀ ಮೊಸರು ಮಿಕ್ಸ್ ಮಾಡಿಕೊಟ್ರಲ್ಲ ಅಂತಂದು. ಸೊ ನೋಡ್ರಿ ಫ್ರೆಂಡ್ಸ್, ಬೆಣ್ಣೆ ಕಾಯಕ್ಕಿಟ್ರೆ ಹೆಂಗಾಗೈತಿ ಅಂತೇಳಿ. ಚಲೋನ ಇಲ್ಲ, ಚಲೋ ಐತೆ ಅಂತ ಅಂದ್ಕೊಂಡ್ವಿ, ಬರೀ ಹಿಪ್ಪಿನ ಐತೆ ನೋಡ್ರಿ. ಈಗ ಹಾಲು ಮತ್ತು ಮೊಸರು ಕಾಸಿದ್ರೆ ಹೆಂಗೆ ಒಡಿತೈತಿ, ಹಂಗೆ ಬೆಣ್ಣೆ ಕಾಸಿದ್ರೆ ನೋಡ್ರಿ ಎಷ್ಟು ಹಿಪ್ಪೈತಿ. ತುಪ್ಪನ ಬರಂಗಿಲ್ಲ ಇದು.
ಹೌದು.
ಒಂದು ಕೆ ಜಿ ಮ್ಯಾಲೆ ಬೆಣ್ಣೆ ಒಳಗೆ ಪಾವು ಕಿಲೋರ ಬರುತ್ತಾ ಇಲ್ಲ. ಸೊ ನೋಡ್ರಿ ಎಷ್ಟು ಮೋಸ ಮಾಡ್ಯಾರ ನೋಡ್ರಿ. ಏನು ಹಾಲು ಮಿಕ್ಸ್ ಮಾಡಿ ಫ್ರಿಜ್ ಒಳಗೆ ಇಟ್ಟಾರೋ ಏನು ಮೊಸರು.
ಇಲ್ಲ, ಹಾಲಲ್ಲ, ಮೊಸರು. ಗಟ್ಟಿ ಮೊಸರು ಹಾಕೋದು, ಅದಕ್ಕೆ ಮೆತ್ತದು ಫ್ರಿಜ್ನಾಗ ಇಟ್ಬಿಡು ಅಂದ್ರೆ ಅಲ್ಲಿ ಗಟ್ಟಿ ಆಗ್ಬಿಡ್ತದ.
ಹ್ಞೂ ಹ್ಞೂ ಅದ ಕಾಸುವಾಗ ಅದು ತುಪ್ಪದ ವಾಸನೆ ಬರವಲ್ದು.
ಹ್ಞೂ
ಮೊಸರು ಒಡಿತಂದ್ರೆ ಮೊಸರು ವಾಸನೆ ಬಂದೈತಿ.
ಹ್ಞೂ
ಬೆಣ್ಣೆ ಕಾಸ್ರೆ ತುಪ್ಪದ ವಾಸನೆ ಬರುತ್ತಿಲ್ಲ, ಇಲ್ಲಿ ತುಪ್ಪದ ವಾಸನೆ ಬಂದಿಲ್ಲ, ಮೊಸರು ವಾಸನೆ ಬಂತು.
ಹ್ಞೂ
ಈಗ ನೋಡ್ರಿ ಎಷ್ಟೈತೆ ನೋಡ್ರಿ, ವೈಟ್ ಕಲರ್ ಹಿಪ್ಪಿ.
ಈಗ ಬಟ್ಟೆ ಹಾಕಿಡ್ತೀನಿ, ಭಾಳ ಜಲ್ದಿ ತಣ್ಣಗಾಗತ್ತೆ.
ನಿನ್ನ ಫೋನೇ ಮಾಡಲಿನ
ಹ್ಞೂ ಅವ್ನು ಅವ್ನು ಕಳ್ಸೋನು.
ನೋಡ್ರಿ ಎಷ್ಟೈತೆ ನೋಡ್ರಿ ಹಿಪ್ಪಿ, ತುಪ್ಪನ ಇಲ್ಲ.
ಹ್ಞೂ.
ಸೊ ನೋಡ್ರಿ ಫ್ರೆಂಡ್ಸ್, ಬೆಣ್ಣೆ ಕಾಸಿದ್ರೆ ಇಷ್ಟು ತುಪ್ಪ ಬಂದೈತಿ. ಸೋಸಿ ಮತ್ತೆ ಇನ್ನೊಮ್ಮೆ ಕಾಸಿದ್ವಿ. ಈಗ ಅರ ಆರಕ್ಕಿಟ್ಟಿವಿ ಬೋಗಣ್ಯಾಗ ಒಂದು ಸ್ವಲ್ಪ ನೀರು ಹಾಕಿ, ಅಂದ್ರೆ ಜಲ್ದಿ ಆರ್ಲಿ ತುಪ್ಪ ಬಾಟ್ಲಿಗೆ ಹಾಕಕ್ಕಂತೇಳಿ. ಇಲ್ಲಿ ನೋ ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ ಎಷ್ಟೈತೆ ನೋಡ್ರಿ. ಗಾ ಇಟ್ಟ ಕೊಂಡ ಬಂದೈತಿ ಹಿಪ್ಪಿ. ಹಾಂ, ತೀರೆ ಮೋಸ ಮಾಡೋದು ಅಂತಂದ್ರೆ ಈ ಪರಿ ರೀ. ಹಾಂ, ಮೋಸ ಮಾಡೋದು.
ನಾವು ಎಷ್ಟೊಕ್ಕೊಂದ್ಸಲ ತೊಗೊಂಬಂದೀವಿ ಬೆಣ್ಣೆ, ಆದರೂ ಇಷ್ಟೊಂದು ಹಿಪ್ಪಿ ಒಮ್ಮೆ ಅಂದ್ರೆ ಒಮ್ಮೆ ಬಂದಿರಲಿಲ್ಲ. ಆ್ಯಕ್ಚುಲಿ ನಾವು ಮನ್ಯಾಗ ಮಾಡ್ಕೊತಿದ್ವಿ ಬೆಣ್ಣೆ, ಈ ಸಣ್ಣದ್ರಾಗ ಬೆಣ್ಣೆ ಔಟ್ಸೈಡ್ ಹಿಂಗೆ ತೊಗೊಂಬಂದಿರಲಿಲ್ಲ. ಸೊ ಈ ಸಲ ಈ ಮಂತ್ ಒಳಗೆ ಮ್ಯಾಗ ಮ್ಯಾಗ ಊರಿಗೆ ಹೋದ್ವಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಹಾಲು ತೊಗೊಂಬಂದಿಲ್ಲ. ಹಾಗಾಗಿ ಬೆಣ್ಣೆ ತುಪ್ಪ ಮಾಡಿಲ್ಲ ನೋಡಿರಿ. ಒಂದು ಸ್ವಲ್ಪ ಇತ್ತು ಆದ್ರೆ ಬೆಣ್ಣೆ, ನಮ್ಮದು ನಮ್ಮದು ಪ್ಯೂರ್ ಬೆಣ್ಣೆನೂ ಇದ್ರಾಗನ ಮಿಕ್ಸ್ ಮಾಡಿ ಅದನ್ನು ಇದು ಮಾಡಿದ್ದೀವಿ ನೋಡಿರಿ. ಹಾಂ, ಇಷ್ಟು ಕೊಂಡ ಬಂದೈತಿ.
ಏನಿದ?
ಬರೀ ಬರೀ ಎಲ್ಲ ಕಡೆ ಮೋಸ ಮಾಡೋ ಜನನ ಹೆಚ್ಚಾಗ್ಯಾರ ಈಗ.
ಏನಿದ?
ಬೆನ್ನಿದು ಬೆನ್ನಿಯಾಗ ನೋಡಿ ಇಷ್ಟು ಕೊಂದ ಹೊಲಸು ಬಂದೈತಿ. ಹಾಂ, ಬೆಣ್ಣೆ ಕಾಸಿದ್ರೆ ಇಟ್ಕೊಂಡ ಹೊಲಸು ಬಂದು ಇಟ್ಟ ಇಟ ಬಂದೈತಿ ತುಪ್ಪ. ಹಿಂಗತೆ ಆದ್ರೆ ಯಾರ ಕಡೆ ತೊಗೋಬೇಕಪ್ಪ ಬೆಣ್ಣೆ? ಯಾರೂ ಪ್ರಾಮಾಣಿಕವಾಗಿ ಇರಂಗಿಲ್ಲ ಇಲ್ಲಲ್ಲ. ಏನು ಜನ ಯಾರನ್ನಂತ ನಂಬೋದು ಅಂತ ಅನಿಸ್ತೈತಿ ನೋಡ್ರಿ. ಈಗಿನ ಕಾಲದಾಗ ಯಾರಂದ್ರೆ ಯಾರನ್ನೂ ನಂಬುವಂಗಿಲ್ಲ ನೋಡ್ರಿ. ಆದ್ರೆ ಇವ್ರಂಕರ ಭಾಳ ಮೋಸ ಮಾಡ್ಯಾರ. ನಮ್ಗೆ ಇಷ್ಟೊಂದು ಹೊಲಸು ಯಾರ ಕಡೆನೂ ಬಂದಿರಲಿಲ್ಲ. ಇನ್ನೂ ಅವ್ರ ಕಡೆ ತೊಗೊಂಡ ಬರೋದು ನೋಡ್ರಿ. ಹಾಂ, ತುಸ ಬಂದೈತೆ. ನಾಷ್ಟ ಮಾಡುವ. ಸ್ನಾನಕ್ಕೆ ನೀರಿಟ್ಟು ಬಂದೇನೆ, ನಾನು ಈ ಸ್ನಾನಕ್ಕೆ ಹೋಗ್ತೀನಿ. ಅರ್ವಿನ ಕಾಯ್ದೈತಿ, ಪಾಸ್ತಾ ರೆಡಿ ಆಗೈತಿ. ಅರವಿಂದ್ ಈಗ ತಿಂತೇನೆ, ಈ ಕಡೆ ತಿಂತೆ.
ಈಗ ತಿಂತೇನೆ.
ಹ್ಞೂ ಸ್ನಾನ ಮಾಡ್ಕೊಂಡು ಬಂದು ಈಗ ದೇವ್ರಿಗೆ ದೀಪ ಹಚ್ಚಿ ನಾಷ್ಟ ಮಾಡಬೇಕು. ತಿರುಪತಿಗೆ ಹೋದಾಗ ನೋಡ್ರಿ ದೀಪದ ಕೆಳಗೆ ಇಡಾಕ ಅಂತಂದು ಇಷ್ಟು ಕ್ಯೂಟ್ ಪ್ಲೇಟ್ ತೊಗೊಂಬಂದೈತಿ. ಎಷ್ಟು ಚಂದ ಅದ ನೋಡ್ರಿ ಇವು. ಸೊ ಇವು ಸಿಕ್ಕಿರಲಿಲ್ಲ, ಎಲ್ಲೋದು ಎಲ್ಲೋದು ಮೇ ಬಿ ಅವ್ರ ಬ್ಯಾಗ್ನಾಗನ ಹೋಗ್ಯಾವ ಏನು ಮಾಡ್ಯಾವ ಅಂತ ಅನ್ಕೊಂಡಿದ್ದೆ. ತಮಗೆ ಸಿಕ್ಕ ಇವು, ತಮ್ಮನ ಬ್ಯಾಗ್ನಾಗಿದ್ದು ಏನು ಮಾಡಿದ್ವ. ಸೊ ತೊಗೊಂಬಂದು ಇಟ್ಟಿದ್ದ. ಸೊ ಈಗ ದೀಪದ ಕೆಳಗಿಟ್ಟು ಪೂಜೆ ಮಾಡಬೇಕು. ಅರವಿಂದೊಂದು ಆವಾಜ ಇಲ್ಲ, ಹೊರಗೆ ಹೋಗ್ಯಾನ ಏನು ಮಾಡ್ಯಾನ, ಬರ್ರಿ ಅವ್ನು ಕಾಯ್ದಾಗೈತಿ ನೋಡ್ರಿ. ಇಂಥವು ಹಿತ್ತಾಳಿವ ತೊಗೋಬೇಕಂತ ಅಂದ್ಕೊಂಡೆ. ಇಲ್ಲೇ ಬೆಳಗಾವಿ ಒಳಗೆ ಬಾಂಡೆ ಅಂಗಡಿಗೆ ಹೋಗಿ, ಬಟ್ ಅಲ್ಲೇ ತಿರುಪತಿಗೆ ಹೋದಾಗನ ಕಂಡು ಅಲ್ಲ. ಸೊ ಹಾಗಾಗಿ ತಗೊಂಡೆ ನೋಡ್ರಿ. ಇರೋಲ್ದಕ್ಕ ಸ್ಟೀಲಿನ ತೊಗೊಂಡ್ರೆ ಏನಾಗುತ್ತೆ ಬಿಡು, ದೀಪದ ಕೆಳಗೆ ಇಡಾಕಲ್ಲ ಅಂಥೇಳಿ. ಲೀಕಾಗಿ ಏನಾಗುತ್ತೆ ಅಂತಂದ್ರೆ ಜಗಲಿ ಮ್ಯಾಗ ಹಿಂಗೆ ರೌಂಡಾಗ ಕಲಿ ಕುಂದ್ರೋದು ಎಣ್ಣೆ ಜಿಡ್ಡಿನ ಗತೆ. ಸೊ ಹಂಗಾಗಿ ಹಿಂಗೆ ಪ್ಲೇಟ್ ಇಟ್ಟರೆ ಎಣ್ಣೆ ಜಿಡ್ಡು ಇದಾದರೂ ಈ ಪ್ಲೇಟ್ ತಿಕ್ಬೋದು ನೋಡ್ರಿ.
ಅನ್ವಿತ ಕೊಟ್ಟು ಕಳ್ಸಂದ ಅದನ್ನ ಬಾಲ ಅಲ್ಲಿಡು ಸೋಫಾದ ಮ್ಯಾಗ ಅರ್ಬಿ.
ಹ್ಞೂ ಬರ್ಲ್ಯಾ?
ಹ್ಞೂ
ಹ್ಞೂ
ಬಾಲ್ ನೋಡಿ ಎಲ್ಲೋಗಿತ್ತು ನಾನು ನೋಡು. ಆ ಬಾಲ್ ತೊಗೊಂಬಂದ ಹಾಕಿ ಅಲ್ಲಿ ಸೋಫಾದ ಮ್ಯಾಗ ಇದಾವ, ಒಳಗೆ ಒಯ್ದಿಟ್ಟನ.
ಹ್ಮ್.
ಅಷ್ಟಾತ
ಹ್ಞೂ
ಈ ಡಬ್ಬೆ ಹಾಕೊಂಡೇನ.
ಕಿಲೋ ಮ್ಯಾಪ ಕಿಲೋ ತೊಗೊಂಡೈತಿ.
ಹ್ಞೂ
ಏನ ಒಂದು ಪೌಣೆ ಕಿಲೋ ಐತನ, ಏನು ಅರ್ಧ ಕಿಲೋ ಐತೆ, ಅರ್ಧ ಕಿಲೋ ಐತನ.
ಇದ್ರಾಗ ಆಕಿಗೆ ಒಂದು ಚಮಚ ಇಡು ಮತ್ತು ತುಪ್ಪ ಹಾಕೊನಕ.
ಜಾಸ್ತಿ ಹೋಗ್ತಿ.
ದೊಡ್ಡದಾತಿದೆ ಆ್ಯಕ್ಚುಲಿ ಡಬ್ಬಿ.
ಏ ದೊಡ್ಡದಾತನ ಮತ್ತೆ ಇಟ್ಟು ಗ್ಯಾಪ್.
ಈಗ ತಡಿ, ಚಮಚ ಇದ್ರೊಳಗೆ ಇಟ್ವಿ ಅಂದ್ರೆ ಫುಲ್ ಮುಳುಗಿ ಬಿಡ್ತತಿ.
ಹ್ಞೂ ಅದು ಚಮಚ ಅದ್ರಾಗ ಇಡುವಂಗೆಲ್ಲ ಆಕಿ ಹೇಳ್ಬೇಕು, ಕಡೆ ಇಟ್ಕೋ.
ಆಕಿ ಇದ್ರಾಗ ಮತ್ತದ ಆಕಿ ಹೊಲಸಾಟ ಆಗತ್ತಲ್ಲ, ಗಲೀಜಾಗದ್ ಮಾಡ್ಕೊಂತ ಆಕಿ.
ಒಣ ಚಮಚ ಇರ್ತದೆ, ಹಾಕ್ಕೊಂಡು ತಾಟ್ನ ಇಟ್ಕೊಂಡು ಹೋಗ್ಬಿಡ್ದು ಹಿಂಗೆ.
ಹ್ಞೂ
ಅದು ತೊಳ್ಕೊಂಬಂದು ಹೊಳ ಕಡೆಗೆ ಇಟ್ಕೊಂಬಿಡ್ದು.
ನೋಡ ಗೊತ್ತಾಗಲ್ಲ ಆಕಿಗೆ ಇನ್ನೂ ಅಷ್ಟೆಲ್ಲ.
ನೀ ಒಂದು ಚಮಚ ಕೊ ಒಂದು ಚಮಚ ಕೊಟ್ಟಿಲ್ಲ ಅಲ್ಲಿ ಅಕ್ಕಿಗೆ.
ಒಂದು ಕೊಟ್ಟಿನಿ
ಹ್ಞೂ ಆಯಿತು,
ತುಪ್ಪದಾಗ ಒಂದು ಬೇಕಲ್ಲ.
ತುಪ್ಪ ಬೇಡ, ಮುಳುಗ್ತೈತದು. ಸರಿ,
ಸೊ ನೋಡ್ರಿ, ಇದು ಅನ್ವಿತಾಗ ತುಪ್ಪ. ಸೊ ಹಾಗಾಗಿ ಒಯ್ಯಕ್ಕಂತೇಳಿ ಹಸ್ಬೆಂಡು ಬೆಳಗ್ಗಿನ ಬೆಣ್ಣೆ ತೊಗೊಂಬಂದು ತುಪ್ಪ ಕಾಸಿ ಜಲ್ದಿ ಆರ್ಲಿ ಅಂತೇಳಿ ನೀರು ಹಾಕಿ ಇಟ್ವಿ ಬೊಗನ್ಯಾಗ. ಸೊ ಆ ರೀತಿ ಈಗ ಡಬ್ಬಿಗೆ ಹಾಕೈತೆ ನೋಡ್ರಿ. ಸೊ ಈ ರೀತಿಯಾಗಿ ಐತಿ, ನೋಡ್ತಿರ್ಬೋದು. ಈಟ ಬಂದೈತೆ ನೋಡ್ರಿ. ಇದು ಜವಾರಿ ಆಕಳ ತುಪ್ಪ ತಿಂದ್ರೆ ಅಷ್ಟ ಚುರುಕಾಗತ್ತೆ ಮೈಂಡ್ ಮಕ್ಕಳದು.
ಹೌದು. ಹ್ಞೂ
ಇದು ಮತ್ತು ಎಮ್ಮಿ ತುಪ್ಪ, ಇದಕ್ಕೇನು ಚುರುಕಾಗತ್ತ?
ಮತ್ತೆ ಅಲ್ಲ, ಈಗ ಸಿಗುದಿಲ್ಲಲ್ಲ ಜಾವರಿ ಆಕಳ, ಜಾಸ್ತಿ ಆಕಳ ಸಿಗಲ್ಲ ಅಲ್ಲಿ, ಎಲ್ಲಿ ಜವರಿ ಆಕಳ ಸಿಗಲ್ಲ.
ಹ್ಞೂ ಜವಾರಿ ಅಲ್ಲಿ ಊರಾಗ ಅಲ್ಲ, ಊರಾಗ ಅವ್ವ ಕಾಸ್ತಾ ಅಲ್ಲ, ಅದು ಅದನ್ನ ತೆಗೆದು ಇಡು ಬೇಕಂತಂದು ಇಡು ಅನ್ನ.
ಅವ್ರಿಗೆ ಸೊಲ್ಲ
ಮತ್ತು ಅವಾಗ ಅಲ್ಲೇ ಹೇಳ್ಬೇಕು ಅವಾಗನ. ಹಾಂ
ಹೇಳೋಣಂತ.
ಈಗ ಈಗಿಲ್ಲ ಬಿಡು ಹೈನ ಊರಾಗ. ಹೈನ್ ಇದ್ದಾಗ ಅನ್ವಿತಾಗ ಒಂದು ಸ್ವಲ್ಪ, ಅನ್ವಿತಾ ಅರ್ವಿನಾಗ ಇಬ್ರಿಗ್ಯಾರ ಇಬ್ರಿಗಷ್ಟ.
ಸರಿ,
ಇದನ್ನ ಹಿಂಗಿರ್ಬೇಕ, ಹಿಂಗ.
ಯಾವ್ದು ಯಾಕೆ
ಹ್ಞೂ ಅಷ್ಟು ಇಟ್ಕೋ. ಹ್ಞೂ ಬಾಲ್ ತೊಂಬೋಗ್ರಿನ,
ಇಲ್ಲ.
ಬಾಲ್ ತೊಂಬ ಆಕಿಗೆಲ್ಲ ಹೇಳಬಾ ಸರಿಯಾಗಿ.
ಹಚ್ಚಿ? ಹ್ಞೂ
ಏನು ಅವಶ್ಯಕತೆ ಐತೆ ಅದು ಅಷ್ಟ ಕೊಡಿಸ್ಬಾ ಆಕಿಗೆ. ಅಲ್ಲೇನು ಕೊಡ್ಸೋದಿತ್ತಂದ್ರ ಹ್ಞೂ ಅಂತ ಎಲ್ಲ ಕೊಡಿಸಿ ಬರಬೇಡ.
ಹ್ಞೂ
ಇಲ್ಲ.
ಕೊಡ್ಬೇಕಲ್ಲ ಅಕ್ಕಗ, ನಿನಗಿಲ್ಲ ಅದಾವಿಲ್ಲ ಬಾಲ್.
ನಾ ಕೊಡಂಗಿಲ್ಲ.
ಅಕ್ಕಿಂದದ ಬಾಲ್ ಅಕ್ಕಿ ತೊಂಬ.
ಕೊಡಂಗಿಲ್ಲ. ನಾ ಕೊಡಂಗಿಲ್ಲ, ನಾ ನಾ ಕೊಡಂಗಿಲ್ಲ.
ನಾ ಕೊಡಂಗಿಲ್ಲ.
ಅದ ಬಾಲ ಕೊಟ್ಟು ಕಳ್ಸ ಅಂತಂದು ಹೇಳಕ್ಕಿ. ಹಾಂ,
ಇಲ್ಲ.
ಹೇಗೆ ಹಿಡ್ಕೊಂಡು?
ಡಬಲ್ ಕವರ್ ಹಾಕೋ ಅದಕ್ಕೆ. ಹಾಂ, ಲೀಕ್ ಆಗಲ್ಲ ಅನ್ಸುತ್ತ.
ಹ್ಞೂ ಹ್ಞೂ
ಶೇಂಗಾ ಕುತ್ತೈತಲ್ಲ, ಶೇಂಗಾ ಇನ್ನು ಬ್ಯಾನು ಕುದಿಸಿಲ್ಲ, ಶೇಂಗಾ ಒಂದ ಕುದಿಸೈತೆ ಅದವು. ಅದು ತುಂಬ್ತಿಲ್ಲ ನೀರು.
ಹ್ಞೂ
ತಗೋ, ಕವರ್ನಾಗ ಇಟ್ಟೈತೆ ನೋಡಿ ರೊಟ್ಟಿ.
ಮ್ಯಾಗ ನಿಂದಿದ್ರಾಗ ಸಿಂಗಲ್ ಕಟ್ಟು.
ಶೇಂಗಾ ಇದ್ರಾಗ ಕಟ್ಬೇಕು. ತೆಗೆದಿಟ್ಟನ್ಯ ಅರ್ವಿನ ಈಗ ಕೊಡ ಅನ್ನಕತ್ತೀನಿ, ಮತ್ತೆ ಹೋಗೋ ಮುಂದೆ ನೆನಪು ಹರಿಸ್ಬೇಡ. ಆ ಸೊಪ್ಪ ಮ್ಯಾಗ ಗಿಡ ಅದನ, ಆ ಬಾಲಿ ಎದ್ರ ಹೋಯ್ತು ನೋಡು.
ಹಂಗ ಚಲೋ ಇಲ್ಲ.
ಕ್ಯಾರಿ ಬ್ಯಾಗ್ ಹಾಕೊಂಡು ಅದ್ರಾಗ.
ಇದನ್ನು ಒಯ್ಬೇಕಾಗತ್ತ.
ಸೊ ನೋಡ್ರಿ, ಶೇಂಗಾ ಕುದಿಸಿದ್ವಿ ಮುಂಜಾನೆ. ಸೊ ಹಸ್ಬೆಂಡ್ ಅಲ್ಲೇ ಗಾಡಿ ತಿನ್ಕೊಂತ ಹೋಗ್ತಾರಂತ. ನೋಡು, ಒಬ್ಬನ ಹೊಂಟ್ರನ ಎರಡು ಬ್ಯಾಗ್ ಮಾಡಿದಿ. ಹಾಂ ನೋಡ್ರಿ, ಹೊಂಟ್ರು ನಮ್ಮನ್ ಬಿಟ್ಟು. ನಾವು ಬರ್ತೀವಿ ಅಂತ ಅಂದ್ರೂ ಅಷ್ಟ ಹೊಂಟಾರ ನೋಡ್ರಿ.
ಪಪ್ಪನ್ ಗಿಫ್ಟ್ ಇದು, ಬರ್ಡೇ ಗಿಫ್ಟ್.
ಯಾವಾಗ ಕುಡುದು ಮುಗುದ್ ಮತ್ತ. ಓಯ್ ಓಯ್, ತುಳಿತಿ ತುಳಿತಿ.
ಏನೇನ್ಲೆ ಅವು ಕೆಂಪು?
ಪಪ್ಪನ್ ಬರ್ತಡೇ ಮಾಡಿದ್ದಾರೇನ? ಆ ಯಾರು ಮಾಡಿದ್ದು?
M T B cycle, smart watch.
ಹಾ, ಅದನ್ನೆಲ್ಲ ಏನ್ ಬರ್ತಾನ ಅದ್ರಾಗ?
M Bhagavati
ಪಪ್ಪನ್ birthday ಕೊಡವಿದ್ದೇರೇನ?
ಹೆಂಗ ಭಗವತಿ?
ಇಲ್ಲಿ ನಾ ಕೇಳ್ದ ಉತ್ತರ ಕೊಡಿ ಇಲ್ಲೇ.
Harmoni.
ಆ, ಬ್ಯಾಡ.
ಏನ ಇಟ್ಟಾನಿದ್ರಾಗ ಗೊತ್ತಲ್ಲ.
ಏ ಮತ್ತೆ ಯಾವಾಗ ಕೊಡ್ತೀಯ ಅದನ್ನ? ಓಪನ್ ಮಾಡ್ದೆ ಯಾವಾಗ? ಮಾಡ್ತೀರಿ ಮಾಡ್ತೀರಿ ಕಿತಾಪತಿ.
ಸಿಕ್ತು ಸಿಕ್ತು.
ಅದ್ರಾಗ ಏನ್ ಮಾಡ್ರಿ ಬರ್ತೀಯ ತೋರ್ಸು.
ಏನಿಲ್ಲ, ನಾ ಪಪ್ಪ ತರ್ಸು ತರ್ಸು ಅಂತ.
ಯಾವಾಗ ತೋರ್ಸೋದು? ನೀ ಎಷ್ಟು ತಿಂಗಳಾತದ ಮಾಡಿ. ಆ ಅವಾಗ ಒಮ್ಮೆ ಕೈ ಸಿಕ್ಕಿತ್ತು. ಓಪನ್ ಮಾಡಿ ನೋಡ್ತೀನಿ ಅಂದ್ರೆ ಅವಾಗ ಓಪನ್ ಮಾಡಿ ಬಿಡ್ಲಿಲ್ಲ ಅನ್ವಿತಾ, ಅರಿವಿನಂದಿದ ಅಂತಂದು. ಪಪ್ಪನ್ ಬರ್ತಡೇಗೆ ಬರ್ತೇನೆ ಅದಕ್ಕೆ? ಹಾಂ,
ಇಲ್ಲ, ನಂದು ಬರ್ತಡೆ ಕೊಡ್ತೇನೆ.
ನಿನ್ ಬರ್ತಡೇ ನಿನ್ ಬರ್ತಡೇಗೆ ಬರೋದು ಪಪ್ಪಗೆ ಯಾಕೆ ಕೊಡ್ತಿ? ಹಾಂ,
ಇಷ್ಟು ಕೆಟ್ಟೈತ್ರಿ.
ಅದೇ ಕೆಟ್ಟೈತಿಯ?
ಕೆಟ್ಟಿಲ್ಲ ಹಂಗ.
ನೀ ತಿಂದಿ.
ಎಸ್, ಈಗ ನೋಡಿರಿ ನೈಟ್ ಈಗ ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡೋಣ ಅಂತಂದು ಬ್ಯಾಳೆ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಕುದಿಸ್ಕೊಂಡಿನಿ. ಇದನ್ನ ಈಗ ಸ್ಮ್ಯಾಶನ್ನು ಮಾಡ್ಕೊಂಡಿನಿ. ಈಗ ಸಾಂಬಾರು ಮಾಡಬೇಕು. ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ನೈಟ್ ಊಟಕ್ಕೆ ಅನ್ನ ಸಾಂಬಾರು, ಅನ್ನ ಅಂಕರ ಐತಿ ನೋಡಿರಿ. ಮೆಂತ್ಯ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ಮಸ್ತ್ ಕುದಿಯಾಕಂತೈತಿ. ಆ ತರಿ ನೋಟ ಮಾಡಿದ್ದು.
ಹ್ಮ್
ಈಗೇನು ಉಂಡಿ? ಅನ್ನ ಸಾರು ಉಂಡಿ, ಅನ್ನ ಸಾಂಬಾರು ಉಂಡೆ, ಅನ್ನ ತುಪ್ಪ ಉಂಡೆ.
ಅನ್ನ ಸಾರು, ಅನ್ನ ತುಪ್ಪ.
ಹ್ಞೂ, ಅನ್ನ ಸಾಂಬಾರು ಉಣ್ಣಬೇಕಿಲ್ಲ,
ಹಂಗ ಮಜಾಕೆ ಗಂದಿ.
ಅನ್ನ ಸಾಂಬಾರ ಉಂಡೆ.
ಹ್ಮ್
ಓಕೆ, ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ.
ತಗೋ.
ಈಗ ಊಟ ಉಂಡಿಂದ ತಿಂತೀನಿ ನೋಡು. ಹೆಂಗೈತೆ ರೀ ಸಾಂಬಾರು? ಚಲೋ ಆಗೈತಿ?
ಹ್ಮ್
ಖಾರ ಉಪ್ಪು ಕರೆಕ್ಟ್ ಆಗೈತಿ?
ಹ್ಮ್
ಎಲ್ಲ ಸೊಪ್ಪು ತಿಂದೇನ ಇಲ್ಲ ಮತ್ತೆ?
ಹ್ಮ್ ಹ್ಮ್.
ತಿಂದಿ? ಹ್ಞೂ.